Hi friends, welcome to ನಿಮ್ಮ ಗೆಳತಿ Anu YouTube channel.
ಮನೇಲಿ ವಿಶು ಹಬ್ಬನ ಆಚರಿಸಿದ್ದೀವಿ. ಬಟ್ ಈ ವಿಡಿಯೋ ಹಾಕಲಿಕ್ಕೆ ತುಂಬಾ ಟೈಮ್ ಆಯಿತು. ಯಾಕಂದರೆ ನಮಗೆ ಸ್ವಲ್ಪ ಪರ್ಸ್ನಲ್ಸ್ ರೀಸನ್ಸ್ ಇರೋದ್ರಿಂದ ನಮಗೆ ವಿಡಿಯೋ ಹಾಕಲಿಕ್ಕೆ ತುಂಬಾ ಡಿಲೇ ಆಯಿತು. ಆಲ್ಮೋಸ್ಟ್ ಒನ್ ಮಂತ್ ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಇನ್ನು ಮುಂದೆ ಈ ರೀತಿ ಆಗಲ್ಲ. ಇನ್ನು ನಾನು ಯಾವತ್ತೂ ಪ್ರತಿ ವಿಡಿಯೋ ಬೇಗ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಕೇರಳದ ಕಡೆ ಈ ಹಬ್ಬನ ಜಾಸ್ತಿಯಾಗಿ ಆಚರಿಸ್ತಾರೆ. ಇದನ್ನು ವಿಶು ಹಬ್ಬ ಅಂತೇಳಿ ಕೇರಳದಲ್ಲಿ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಯುಗಾದಿ ಆಚರಿಸ್ತೀವಿ, ಅದೇ ರೀತಿ ಕೇರಳದಲ್ಲಿ ವಿಶು ಆಚರಿಸ್ತೀವಿ. ಹೊಸದಾಗಿ ಹೊಸ ವರ್ಷದಲ್ಲಿ ಅದು ಹಣ್ಣು ಹಂಪಲು ತರಕಾರಿಗಳನ್ನೆಲ್ಲ ಇಟ್ಟು ಬೆಳಗ್ಗೆದ್ದು ಕೃಷ್ಣನ ಮುಖವನ್ನು ನೋಡಿ ಆ ದಿನದ ಹಬ್ಬ ಮಾಡ್ತೀವಿ. ಆಮೇಲೆ ಮುಖ ನೋಡಿ ನಾವೆಲ್ಲ ಟೆಂಪಲ್ಗೆ ಹೋಗಿ ಟೆಂಪಲಲ್ಲಿ ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ಮನೆಯಲ್ಲಿ ಈ ರೀತಿ ಸದ್ಯ, ಕೇರಳ ಸದ್ಯ ಅಂತ ನೀವು ಕೇಳಿರ್ಬೋದು. ಈ ರೀತಿ ಕೇರಳದ ಸದ್ಯ ಊಟ ಮಾಡ್ತಾರೆ. ಫುಲ್ ವೆಜ್ ಮಾಡಿ ಊಟ ಮಾಡಿ ಈ ಹಬ್ಬನ ನಾವು ಆಚರಿಸ್ತೀವಿ ಈ ರೀತಿ. ಹೀಗೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಆರಾಮಾಗಿ ಕೂತು ಸಂಜೆ ಬೀಚಿಗೆ ಹೋದ್ವಿ. ಬೀಚಲ್ಲಿ ಎಕ್ಸಿಬಿಷನ್ ಇತ್ತು. ಸೊ ಎಕ್ಸಿಬಿಷನ್ ಎಲ್ಲ ನೋಡಿ ಬಂದ್ವಿ. ಹಾಗೆ ಬೀಚಲ್ಲಿ ಮಗ್ ಮಗುನೆಲ್ಲ ಆಟಾಡಿಸಿ ಬಂದು ಮನೆಗೆ ಬಂದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಶು ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬಾ important. Thank you friends. Okay, bye bye. Next ವಿಡಿಯೋದಲ್ಲಿ ಸಿಗೋಣ.